ಕೃಷಿ ಬದುಕಿಗೆ ನಮಸ್ಕಾರಗಳು. ನೋಡಿ, ನಮ್ಮ ಕೋಳಿಗಳು ಏನಕ್ಕೆ ಬೇಗ ಬೇಗ ಬೆಳವಣಿಗೆ ಆಗ್ತಿದೆ, ಏನಕ್ಕೆ ಇಷ್ಟೊಂದು ಗ್ರೋತ್ ಬರ್ತಿದೆ ಅಂತ ತುಂಬ ಜನ ಕೇಳ್ತಿದ್ದಾರೆ. ನಾನು ಏನೇನು ಕೊಡ್ತೀರಾ, ದಿನನಿತ್ಯ ಹೇಗೆ ಎಲ್ಲ ಮಾಡ್ತಾ ಇದ್ದೀರಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ನಾವು ಬೆಳಗ್ಗೆಯಿಂದ ಪ್ರಾರಂಭ ಮಾಡೋದೇ ಮನೆ ಮಾರ್ನಿಂಗ್ ಟೈಮು ತರಕಾರಿ ಕೊಡೋದ್ರಿಂದ, ಬೆಳಗ್ಗೆ ಹೊತ್ತು ಸ್ಟಾರ್ಟಿಂಗ್ ತರಕಾರಿ ತರಕಾರಿ ಕೊಡೋದ್ರಿಂದನೇ ಪ್ರಾರಂಭ ಮಾಡಿ ನೋಡಿ, ಈ ಥರ ಬೆಳಗ್ಗೆನೇ ಸೊಪ್ಪು ಏನೇನು ಮಾರ್ಕೆಟ್ಗಳು ಸಿಗ್ತೈತೋ ಆದಷ್ಟು ಈ ಥರ ಸೊಪ್ಪು ನೋಡಿರಿ, ಪ್ರತಿಯೊಂದು ಎಲ್ಲ ತರಕಾರಿ ಐಟಮೇ ಎಲ್ಲ ನೋಡಿ. ಈ ಥರ ಆದಷ್ಟು ತರಕಾರಿಗಳ್ನ ಜಾಸ್ತಿ ಕೊಡ್ತೀವಿ ನಾವು ಬೆಳಿಗ್ಗೆ ಟೈಮಲ್ಲಿ. ಬೆಳಗ್ಗೆ ಟೈಮಲ್ಲಿ ಕೊಡೋದ್ರಿಂದ ಹೊಟ್ಟೆ ಆಹಾರ ಖಾಲಿ ಇರೋದ್ರಿಂದ ಇದೊಂಥರ ಪೌಷ್ಟಿಕ ಅಂಶ, ಪೌಷ್ಟಿಕ ಸಿಗ್ತೈತೆ. ಏನಕ್ಕೆ ಅಂದರೆ ಎಲ್ಲ ತರಕಾರಿಯಲ್ಲಿ ಒಳ್ಳೆ ವಿಟಮಿನ್ ಇರೋದ್ರಿಂದ ಈ ಥರ ಕೊಡೋದ್ರಿಂದ ಬೆಳಗ್ಗೆ ಟೈಮಲ್ಲಿ ಒಳ್ಳೆ ಖಾಲಿ ಹೊಟ್ಟೆಲಿ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ, ಒಳ್ಳೆ ಗ್ರೌತು ಬರೋಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇದು ಮೊದಲಿಗೆ ಪ್ರಾರಂಭ ಮಾಡೋದು ತರಕಾರಿಯಿಂದ ಪ್ರಾರಂಭ ಮಾಡ್ತೀನಿ. ಆಮೇಲೆ ಇದರಿಂದ ನೆಕ್ಸ್ಟು ಈಗ ಈಗಾಗಲೇ ಒಂದು ಬಕೆಟು ಮುಸ್ರೆ ತಗೊಂಬಂದಿದ್ದೀನಿ, ಈಗ ಕೊಟ್ಟಿಲ್ಲ. ಫಸ್ಟು ತರಕಾರಿ ಕೊಟ್ಟಾದ್ಮೇಲೆ ಇದು ಪೂರ್ತಿ ತಿಂದಾದ್ಮೇಲೆ ಆಮೇಲೆ ಏನು ಮಾಡ್ತೀನಿ, ಮುಸ್ರೆ ಕೊಡ್ತೀನಿ. ಏನಕ್ಕೆ ಮುಂಚೆನೇ ಕೊಡಲ್ಲ ಎರಡೂನ ಅಂತಂದರೆ ಅರ್ಧ ಬರ್ಧ ತಿಂದು ಅದಕ್ಕಾಲೇ ಓಡೋಗ್ಬಿಟ್ಟಿರ್ತವೆ. ಹಂಗಾಗ್ಬಿಟ್ಟು ಏನು ಮಾಡ್ತೀನಿ, ಫಸ್ಟು ತರಕಾರಿ ತಿನ್ನಲಿ ಅಂತೇಳಿ ತರಕಾರಿ ತಿನ್ನೋವರೆಗೂ ವೆಯ್ಟ್ ಮಾಡ್ತೀನಿ. ತರಕಾರಿ ತಿಂದಾದಮೇಲೆ ನೀಟಾಗೆ ಅದಾದಮೇಲೆ ಮುಸ್ರೆ ಕೊಡ್ತೀನಿ. ಮುಸ್ರೆ ಒಂದು ಬಕೆಟ್ ಮುಸ್ರೆ. ನಾವು ಯಾವುದೇ ದುಡ್ಡು ಕೊಟ್ಟು ಯಾವುದೂ ತಂದಿಲ್ಲ, ತುಂಬ ಕಮ್ಮಿ ಬಜೆಟ್ ಅಂದರೆ ಬಂಡವಾಳ, ಕಮ್ಮಿ ಬಂಡವಾಳದಿಂದ ನಾನು ನಾಟಿ ಕೋಳಿ ಸಾಗಾಣಿಕೆ ಮಾಡ್ತಿರೋದು. ಅದರಿಂದ ಒಂದು ಸಕ್ಸಸ್ ಕಂಡಿರೋದು ನಾನು. ಹಾಗಾಗಿ ಈಗ ನಿಮಗೂ ಸಹ ಕಮ್ಮಿ ಬಂಡವಾಳದಿಂದ ಹಾಗೂ ನಾವು ದಿನನಿತ್ಯ ಹೇಗೆ ಸಾಗಾಣಿಕೆ ಮಾಡ್ತಾಯಿದ್ದೀವಿ, ಕಮ್ಮಿ ಬಂಡವಾಳದಿಂದ ಸಾಗಾಣಿಕೆ ಹೇಗೆ ಮಾಡೋದು ಅನ್ನೋದು ನಾನು ನಿಮಗೆ ಈ ಥರ ನಿಮಗೆ ತಿಳಿಸ್ಕೊಡ್ತಾಯಿದ್ದೀನಿ ನೋಡಿ. ಈ ಥರ ಬೆಳಿಗ್ಗೆ ಟೈಮು ತರಕಾರಿ ಕೊಡಿ. ತರಕಾರಿ ಆದಮೇಲೆ ನೆಕ್ಸ್ಟು ಏನು ಮಾಡಬೇಕು, ಪ್ರೊಸೀಜರ್ ಏನು ಅಂತ ಹಾಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ನೋಡಿ ಸ್ನೇಹಿತರೆ, ಮನೇಲಿ ಸಿಗೋಂತಹ ಚಪಾತಿ, ರಾತ್ರಿ ಹೊತ್ತು ಮಿಟ್ಟಿರೋಂಥ ಚಪಾತಿ, ಅನ್ನ, ಸಾಂಬಾರು ಈ ಥರದ್ದು ಮನೇಲಿ ಸಿಗೋಂಥದ್ದು. ಯಾವುದೇ ಏನು ಕೆಮಿಕಲ್ ಆಗಿ ಏನೇ ಸಿಕ್ಕಿ ಅದು ಏನು ಕೆಮಿಕಲ್ ಅಂತ ಯಾವುದೇ ಪದಾರ್ಥ ಇಲ್ಲ. ಓನ್ಲಿ ಮನೇಲಿ ಏನು ಸಿಗುತ್ತೋ ನೈಟ್ ಮಿಕ್ಕಿರೋದು ಈ ಥರದ್ದು. ಸೊ ಈಗ ಮುಸ್ರೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವೇನ. ಅನ್ನ ಮಿಕ್ಕಿರೋದು ಅನ್ನ, ಈ ಥರ ಕಡಲೆಕಾಳು, ಈ ಥರದ್ದು ಏನು ಮೇನ್ ಮನೇಲಿ ಮಿಕ್ಕಿರುತ್ತಲ್ಲ ಈ ಥರದ್ದು ತಂದು ಕೊಡೋದ್ರಿಂದ ಈ ತರಕಾರಿ ತಿಂದ್ವು. ಇವಾಗ ಸೆಕೆಂಡ್ ಟೈಮ್ ಮುಸ್ರೆ ತಿಂತಾ ಇದ್ದಾವೆ. ಈ ಥರ ಕೊಡೋದ್ರಿಂದ ನಾಟಿ ಕೋಳಿಗೆ ನೀವು ಯಾವುದೇ ದುಡ್ಡು ಕೊಟ್ಟು ಸಹ ಏನು ತಂದಾಕಂಗಿಲ್ಲ. ಕಡಿಮೆ ಖರ್ಚು, ಲಾಭ ಜಾಸ್ತಿ. ಈಗ ಏನೋ ತಂದು ಹಾಕ್ಬೇಕು, ಈಗ ಶೆಡ್ಡಲ್ಲಿ ಕೂಡ ಹಾಕೊಂಡು ನಾವು ಫೀಲ್ಡ್ ಹಾಕ್ಬೇಕು, ದಿನ ಅದು ಹಾಕ್ಬೇಕು ಇದು ಹಾಕ್ಬೇಕು ಅನ್ನೋದು ಏನಿಲ್ಲ ನೋಡ್ರಿ. ನೈಸರ್ಗಿಕ, ಯಾವುದೇ ಥರ ದುಡ್ಡು ಕೊಡೋಂಗಿಲ್ಲ, ಏನೇ ತರಹದ ಯಾವುದೇ ತರಹದ ಕೆಮಿಕಲ್ ಬಳಸ್ತಿದಂಥ ಪದಾರ್ಥಗಳನ್ನ ಕೊಡ್ತಿದ್ರೆ ನಿಮ್ಗೆ ಒಳ್ಳೆ ಗ್ರೌತ್ ಬರುತ್ತೆ. ಒಂದು ಮೂರು ನಾಲ್ಕು ತಿಂಗಳಿಗೆ ಒಳ್ಳೆ ನಿಮಗೆ ಒಂದು ಒಂದು ಕಾಲು ಕೆ ಜಿ ಎರಡು ಕೆ ಜಿ ತನಕ ನಾಟಿ ಕೋಳಿಗಳು ಬಂದ್ಬಿಡ್ತವೆ. ನೋಡ್ತಿರ್ಬೋದು, ಒಳ್ಳೆ ಅತ್ಯುತ್ತಮವಾದಂಥ ಬೆಳವಣಿಗೆ ಆಗೈತೆ. ಈಗ ಅತ್ಯುತ್ತಮವಾಗಿ ನಿಮ್ಮ ಕಣ್ಮುಂದೆ ನೋಡ್ತಾ ಇರ್ಬೋದು ನೋಡಿ. ಈ ಥರ ನೀವು ಸಹ ಯಾರು ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಈ ಥರ ನೀವು ಒಂದು ರೊಟೀನ್ ಇರ್ಬೇಕು ನಿಮಗೆ. ಬೆಳಿಗ್ಗೆ ಹೊತ್ತು ಏನು ಕೊಡಬೇಕು, ತಿರ್ಗಾ ಅದಾದಮೇಲೆ ಮತ್ತೆ ಏನು ಕೊಡಬೇಕು ಅಂತ. ಈಗ ಇಷ್ಟು ಕೊಟ್ಟಿದ್ದೀನಿ ಸ್ನೇಹಿತರೆ. ಈಗ ಒಂದು ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಆರಾಮಾಗೆ ತೋಟದಲ್ಲಿ ತುಂಬ ಮೇಯ್ಕೊಂತವೆ. ಈಗ ಏನು ಗ್ರೀನ್ ಮೆಸ್ ಹೊಡೆದೀನೋ ಈ ಮೆಸ್ ತುಂಬ ಮೇಯ್ಕೊಂತವೆ, ಆರಾಮಾಗಿ ಮೇಯ್ಕೊಂತವೆ, ಮತ್ತೆ ಏನು ಕೊಡೋಕೆ ಹೋಗಲ್ಲ. ಆಮೇಲೆ ಮತ್ತೆ ಈಗ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಮಧ್ಯಾಹ್ನಕ್ಕೆ ಏನು ಮಾಡ್ತೀನಿ ಅಂದರೆ ಬಾಳೆ ದಿಂಡು, ಮಾಮೂಲಿ ನೀವು ಬಾಳೆ ದಿಂಡು ಗೊತ್ತಲ್ಲ, ಬಾಳೆ ದಿಂಡು ಆ ಥರದ್ದು ಏನಾದರೂ ಬಾಳೆ ದಿಂಡು ಇಲ್ಲ ನುಗ್ಗೆ ಸೊಪ್ಪು ಆ ಥರದ್ದು ಕೊಟ್ಟರೆ ಆರಾಮ ಮೇಯ್ಕೊಂತಿರ್ತವೆ. ಆಚೆ ಬಿಟ್ಟಾಗ ನೋಡಿ ನಮ್ಮದೇ ಬಾಳೆ ಇರೋದ್ರಿಂದ ನಮಗೆ ತುಂಬ ಅನುಕೂಲ ಆಗ್ತೈತೆ. ಏನಕ್ಕೆ ಬಾಳೆ ತಂದು ಕೊಡೋದ್ರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಬಾಳೆ ಕೊಟ್ಬಿಡ್ತೀನಿ. ಬಾಳೆ ಅದಾದಮೇಲೆ ಈಗ ರಾಗಿ ಏನಾದರೂ ನೋಡಿ ಈ ಥರ ರಾಗಿ ಎಲ್ಲ ಚೆಲ್ಲಿರ್ತೀನಿ ತೋಟಕ್ಕೆಲ್ಲ. ನೋಡಿರಿ ನೀವೇ ನೋಡ್ತಿರ್ಬೋದು, ಈ ಥರ ಎಲ್ಲ ಚೆಲ್ಲಿರ್ತೀನಿ. ಅದರೊಳಗೆಲ್ಲ ಮೇಯ್ಕೊಂತವೆ. ಯಾವುದೇ ಥರ ಖರ್ಚು ಕಮ್ಮಿ. ಹಂಗಾಗಿ ಸಂಜೆ ಟೈಮಲ್ಲಿ ಮಾತ್ರನೇ ನಾನು ಫುಡ್ ಕೊಡೋದು. ಫುಡ್ಡು ಅಂತಂದರೆ ನಾನು ಯಾವುದೇ ಫೀಡ್ ಕೊಡೋಲ್ಲ. ನಾನು ಮಾಮೂಲಿ ನಾವು ರೈತರು ಬೆಳೆಯುವಂಥ ಜೋಳ, ರಾಗಿ ಈ ಥರ ನಮ್ಮಲ್ಲಿ ಕೈಗೆ ಅಂದರೆ ಕಡಿಮೆ ಖರ್ಚಲ್ಲಿ ಸಿಗೋ ಅಂಥದ್ದು, ಅಂದರೆ ಕಡಿಮೆ ಬಂಡವಾಳದಲ್ಲಿ ಸಿಗೋ ಅಂತಹ ಇದನ್ನು ಇದಕ್ಕೆ ಕೊಡ್ತೀನಿ. ಆದ್ದರಿಂದ ನಮ್ಮ ನಾಟಿ ಕೋಳಿಗಳು ಈ ಥರ ಬೆಳವಣಿಗೆ ಆಗಿದೆ. ನೀವು ನಾಟಿ ಕೋಳಿ ಸಾಕಾಣಿಕೆ ಮಾಡೋರು ಈ ಥರ ನೈಸರ್ಗಿಕ ಸಿಗೋಂಥ ಆಹಾರ ಪದ್ಧತಿನ ಅಂದರೆ ದಿನ ಆರಂಭ ಮಾಡ್ಕೊಬೇಕು. ನೀವು ದಿನ ನೀವು ರೊಟೀನ್ನ ಡೈಲಿ ಫಾಲೋ ಅಪ್ ಮಾಡಬೇಕು. ನೀವು ಯಾವತ್ತೋ ಒಂದಿನ ಮಾಡಿಬಿಟ್ಟು ಏ ಒಂದಿನ ಸಿಕ್ತು ಒಂದಿನ ಸಿಗಲಿಲ್ಲ ಅಂತ ಅನ್ನಂಗಿಲ್ಲ. ದಿನ ನಿಮ್ಗೇನು ತರಕಾರಿ ಸಿಗುತ್ತಾ ಅದನ್ನು ಡೈಲಿ ತಂದು ಹಾಕ್ಬೇಕು. ಮತ್ತು ಈ ಮೊಸರು ಸಿಗುತ್ತಾ ಡೈಲಿ ತಂದು ಹಾಕ್ಬೇಕು. ಈ ಥರ ಡೈಲಿ ನೀವು ಕೊಡೋದ್ರಿಂದ ನಿಮಗೆ ಕಡಿಮೆ ಖರ್ಚು ಆಗುತ್ತೆ, ಬೇಗ ಗ್ರೋತ್ ಬರುತ್ತೆ, ನಿಮಗೂ ಒಳ್ಳೆ ಲಾಭ ಸಿಗುತ್ತೆ. ನಾಟಿ ಕೋಳಿ ಸಾಕಾಣಿಕೆ ಮಾಡೋರು ನೋಡಿ ಸ್ನೇಹಿತರೆ, ಮಧ್ಯಾಹ್ನ ಟೈಮಲ್ಲಿ ಬಾಳೆ ದಿಂಡು ಕೊಡೋದ್ರಿಂದ ಆದಷ್ಟು ಏರಳವಾಗಿ ಬರ್ತವೆ ಮರಿಗಳು. ಏನಕ್ಕೆ ಅಂದರೆ ಬ ಬೇಸಿಗೆ ಹೆಚ್ಚಾದ ಕಾರಣ ಬಿಸಿಲು ಹೆಚ್ಚಾಗ್ತದೆ, ಕಾಯಿಲೆಗಳು ಬೇಗ ಬರ್ತಾ ಇರ್ತವೆ. ಹಾಗಾಗಿ ಬೇ ಬಾಳೆ ದಿಂಡು ತಂಪು ಕೊಡುತ್ತೆ. ಆಮೇಲೆ ಹೆಚ್ಚು ಯಾವುದೇ ಥರದ ವೈರಸ್ನ ಕೋಳಿಗಳಿಗೆ ಬರೋಕ್ಕೆ ಬಿಟ್ಕೊಡಲ್ಲ. ಹಾಗಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋರು ದಯವಿಟ್ಟು ಆದಷ್ಟು ನೀವು ಬಾಳೆ ದಿಂಡು ಕೊಡಿ. ಈಗ ನಮ್ಮ ಫಾರಮ್ನಲ್ಲಿ ಬೆಳಿಗ್ಗೆ ರೊಟೀನು ಫಸ್ಟು ತರಕಾರಿ ಇರ್ತೈತೆ. ತರಕಾರಿ ಆದಮೇಲೆ ನೆಕ್ಸ್ಟು ಮುಸ್ರೆ ಕೊಡ್ತೀನಿ. ಮೊಸರು ಆದಮೇಲೆ ಬಾಳೆ ದಿಂಡು, ಬಾಳೆ ದಿಂಡು ಆದಮೇಲೆ ಮಾಮೂಲಿ ಸ್ವಲ್ಪ ಏನಾದರೂ ರಾಗಿ ಗೀಗಿ ಎಲ್ಲ ನೀಟಾಗಿ ತೋಟಕ್ಕೆ ಚೆಲ್ಬಿಟ್ರೆ ಸಂಜೆವರೆಗೂ ಮೇಯ್ಕೊಂತವೆ. ಹಾಗಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋರು ನೀವು ಈ ಥರ ಒಂದು ದಿನದ್ದು ರೊಟೀನ್ನ ಇದೇ ಥರ ಫಾಲೋ ಮಾಡಿ ನೀವು ಸಹ ನಾಟಿ ಕೋಳಿಯಲ್ಲಿ ಒಳ್ಳೆ ಉತ್ತಮವಾದಂತಹ ಆದಾಯ ಪಡೀರಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ತುಂಬ ಜನಕ್ಕೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಾಟಿ ಕೋಳಿ ಸಾಗಾಣಿಕೆ ಬಗ್ಗೆ ಅವರು ಸಹ ಈ ಥರ ಮ ಖರ್ಚು ಕಡಿಮೆ ಮಾಹಿತಿ ತಿಳ್ಕೊಂಡು ಅವರು ಸಹ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.